ಫ್ರೆಂಡ್ಸ್, ನನ್ನ ವಿಡಿಯೋ ಚಾಲು ಮಾಡೀನಿ ಇಲ್ಲ ನನಗೆ ನೆನಪಿಲ್ರಿ ಫ್ರೆಂಡ್ಸಿ.
ಆಕೆ ಬಿಟ್ಟು ಬರ್ತಾನ ಊರಿಗೆ.
ಗಜಿ ಬಿಜಿ ಗಜಿ ಬಿಜಿ ಗಜ್ಜಿ ಬಿಜಿ ಗಜಿ ಬಿಜಿ ನಂಗೆ ಆಗ್ಬಿಡ್ತದ ನೋಡ್ರಿ ಫ್ರೆಂಡ್ಸ್ ಹೊಸರು.
ಊರಿಗೆ ಬಂದ ಅಂತ ಹೇಳಕತ್ತಾಳಕಿ. ಅಲ್ಲಿ ಏನೈತಿ ಓಣ್ಯಾಗ ಒಂದ್ ನಾಯಿ ಸತ್ತದನು.
ಇಲ್ಲಿ ಸ್ವಲ್ಪ ಗ್ರೀನರಿ ಚಂದ ಐತ್ರಿ. ಇಲ್ಲಿ ಫೋಟೋ ವಿಡಿಯೋ
ಅಲ್ಲ, ಇದಿಷ್ಟು ಆಡಕ್ ಜಾಗ ಐತಿ, ಹುಡ್ರು
ನೋಡ್ರಿ.
ಬೆಕ್ಕು ಹೋಗೈತಿ ಒಳಗೆ.
ಈ ಕಡೆ ಬರ್ರಿ, ಈ ಕಡೆ ಈ ಕಡೆ ಈ ಕಡೆ ಇಲ್ಲಿ ಬರ್ರಿ, ಈ ಕಡೆ ಚಂದ ಬರ್ತಾವ ವಿಡಿಯೋ.
थांब.
ಮ ಇನ್ನೇ ಕೊಟ್ಟೆ ಅಲ್ಲ, ಯಾರು ಹಾಕೊಂಡ್ ನೀನು? ನಾ ಇನ್ನೇ ಕೊಟ್ಟೆ ಅಲ್ಲ.
ಏನದ?
ಬಾ, छान काढ सगळ्यांचं.
मग काल सगळं करू असं.
काल सारखं नाही, फक्त व्हिडिओ आणि फोटो.
ಚಾಲು ಮಾಡ್ರಿ ನೀವು.
ಹ್ಞೂ, ಚಾಲು ಐತದ ಲಾಗ.
ಏ ಯಾರು ಕುಂತ್ರು ಹುಡುಗರ್ನ ಸಂಡಸ್ ದೂರ ಹೋಗನ್ರಿ, ಕುಂದ್ರಸ್ಬ್ಯಾಡ್ರಿ. ಅಡ್ಡಾಡೋರು ನೀವೇ, ಆಡೋರು ನೀವೇ.
ಇಲ್ಲ, ಒಳ್ಳೆ ಇತ್ತಾಗ ಬರ್ಬೇಡಂತಾಳ, ಹೋಗ್ಬೇಡಂತಾಳ ಅಲ್ಲಿಗೆ.
ಏ ತಂಗಿ ತಮ್ಮರು ಸಂಡಸ್ ಕುಂತ್ರು ದೂರ ಹೋಗನ್ನವಿ.
हम्म.
ಹ್ಞೂ ಬರ್ರಿ, ಹಿಂಗಾರ ನಿಂದ್ರಿ, ಹಸಿರು ಬರ್ತೈತಿ ಹಿಂದಿಂದೆಲ್ಲ.
ಇಲ್ಲ, ಈ ಕಡೆ ಚಂದ ಬರ್ತೈತಿ. छान यायला लागला ना?
ಹ್ಞೂ ಸುತ್ತ ಬಾ. ಇದೇನು ವಿಡಿಯೋ ಏನು ಬರೇ ಫೋಟೋ ಇದು?
ಎರಡು ಈ ಹೊಲ ಒಂದ್ ಬೇಸ್ ಬಿಟ್ಟೈತೆ ನಮಗ. ಹಚ್ಚ ಹಸಿರು ಎಂಗೇಜ್ಮೆಂಟ್ನ್ಯಾಗ ಮದ್ವೆ ಟೈಮ್ದಾಗ.
ಹಿಂಗೆ ಬಳಿ ತೋರಿಸ್ರಿ, ಹಿಂಗೆ ಬಳಿ ಹಿಂಗೆ
ಶಾರಮ್ಮ ಹುಡುಗನ ಕಡೆ ಬಳಿ ಹಾಕ್ಸ್ಕೊಂಬಂದಾಳ್ರಿ, ಹುಡುಗಿ ಕಡೆ ಒಂದ್ ಬಳಿ ಹಾಕ್ಸ್ಕೊಂಡಿಲ್ಲ. ಎಲ್ಲಾರು ಕೈ ತುಂಬಿ ಅಲ್ಲೇ ಹಾಕಿಸ್ ಕಳ್ಸಿಬಿಟ್ಟಾರ.
ಎಲ್ಲ ಚಳ ಚಳ. ಇವ ಅರ್ಧ ಡಜನ್ ಅದು ಕಿವಿ ಕಿವಿ ಇವರು ಕರೆಂದ್ರ ಹಂಗ ಮಾಡ್ತಾರ ಲಗ್ನ ಬಳಿ ಅಂದ್ರ.
ನಾನು ಹಾಕ್ಸಲ್ಲ ಅಂತಾನೆ ಹೊಡ್ಯಾಕತ್ತಾವು ಬಳಿ. ಆ ಇಲ್ಲಿ ಹಾಕ್ಸಲ್ಲ ಅಂತಾನೆ ಹೊಡ್ಯಾಕತ್ತಾವು ಬಳಿ.
ಬಸ್ಸಾ ಇದು? ಒಳ್ಳೆ ಒಳ್ಳೆ ಹೋಗುತ್ತೆ ಇಲ್ಲಿಗೆ ಇದು.
ನೋಡ್ರಿ ಫ್ರೆಂಡ್ಸ್, ಎಲ್ಲಾರು ಇಳಕಲ್ ಸೀರೆ ಉಟ್ಕೊಂಡಿವಿ. ಅವ್ರ ಅಕ್ಕ ತಂಗಿ ನೋಡ್ರಿ ಹೆಂಗ್ ಅವಳಿ ಜವಳಿ ಹೆಂಗ್ ಜತ್ತಾಗಿ ಬಂದಾರ.
ಹಿಂಗ್ ಹಿಡಿ ಶಾಂತಕ್ಕ, ಹಿಂಗ್ ಹಿಡಿ, ಹಿಂಗ್ ಹಿಡಿ.
ಪ್ಲಾನಿಂಗ್ ಮಾಡ್ಕೊಂಡು ಉಟ್ಕೊಂಡ್ ಬಂದಿರ ನಿಬ್ರು.
ಎಲ್ಲಾರು ಒಂದ್ಸಲ ಹಿಂಗ್ ಹಿಡೀರಿ ನೋಡಮ್ಮ. ನಾ ಕನಸು ಮನಸ್ಸಿನಾಗೂ ಮಾತಾಡಿಲ್ಲ ಸಮೇತನ.
ಏ ಮನಸ್ಸಿನ ಮಾತನ್ನು ಕೇಳದನೆ.
ಗಿಲ್ಲಕ್ಕ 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 ನೋಡಿ ಹೆಂಗ್
ಹಿಂಗ್ ಹಿಡ್ಕರ್, ಹಿಂಗ್ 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 ಹಿಡ್ಕರ್, ಹಿಂಗ್ ಹಿಡ್ಕರ್ ಒಬ್ರು. ಏ ಹಿಂಗೆ ಚಂದ ಆಗತ್ತ ಹಿಂಗ. ಹಾ ಏ ಹಿಂಗ್ ನಿಂದ್ರ ಬರ್ರಿ, ಹಿಂಗಿನ ಸೈಡ್ ಹಿಂಗ ಮಾಡೋಣಂತ.
हम्म.
ಏ ಶರಮ ಹಿಂಗ್ ಹಿಡ್ಕೊ, ಹಿಂಗ ನನ್ ಕೈ ನೀ ಹಿಡ್ಕೊ, ನನ್ ಕೈ ನೀ ಹಿಡ್ಕೊ.
ಅವಿ ಸರುನ್ ಲವ್
ನನ್ ಪೂರ್ತಿ ಆತಮ್ಮ.
हा
ಬಳಿ ಕಾಣಿಸ್ತಾ ಇಲ್ಲ, ಫೋಟೋ ತೆಗಿಯೋದ ಹಂಗೆ ಅದ್ರೊಳಗ. ಏ ಹಂಗ ಹಿಡಿಬೇಡ ಸ್ನೇಹ, ಚಂದ ಅನ್ಸಲ್ಲದು. ಉಲ್ಟಾ ಪಲ್ಟಾ ತೆಗಿಬೇಡಮ್ಮ, ಬಂತೇನಿಲ್ಲ.
हा आलं बघ.
ಸುತ್ತ ಬಾ.
ಬಂದ್ವಾ?
हा.
ಮಾಡಕತ್ತೀರಿಲ್ಲ? ಚಕ್ಕಬುಕ್ಕ ರೈಲು, ಚಕ್ಕಬುಕ್ಕ ರೈಲು ಇದು.
ಹಿಂಗ್ ಮಾಡ್ರಿ, ಹಿಂಗ್ ಕಾಲ್ ಮುಂದ್ ಮಾಡ್ರಿ.
ಅಯ್ಯೋ ಒರೇ ಮನೇಲಿ ನಿನಗ
ಫಾರಿನ ಕೈಗಳ ಸ್ನೇಹಿ.
ಪಟ್ಟಂತ ಹೊಡ್ಕೋಬೇಕು. ಕರೆ ಅಂದ್ರೆ ಪಾರ್ನಿಕೆ ಚಂದ
ಮೂವತ್ತಿನ ಸಣ್ಣಗೈತಿ ಯಾಕ?
ನಾಯಿ ಕಣ್ಣು, ನಾಯಿ ಕಣ್ಣು, ಹಂದಿ ಕಣ್ಣು, ಮಂದಿ ಕಣ್ಣು, ಆದಿ ಕಣ್ಣು, ಬೀದಿ ಕಣ್ಣು, ಶಾಲಮ್ಮನ.
ಊರ್ ಮಂದಿ ಹೇಲಿನ್ ಕಣ್ಣಿರ್ತಾಳ ಇಲ್ಲಿ.
ಆ ಎಮ್ಮೆ ದೊಡ್ಡ ಎಮ್ಮೆ ನೋಡಿದ್ದಿಲ್ವ ನಾನು?
ನಮ್ ತೆಗ್ದಿಲ್ಲ. ಅವ್ರಿಬ್ರದ್ದು ಅವ್ರಿಬ್ರದ್ದು ತೆಗಿಸ್ನಿ.
ಹ್ಮ್.
ಅವ್ರಿಬ್ರದ್ದು ಹೆಂಗ ಹೆಂಗ ಮಾಡಿ ತೆಗಿತಿಲ್ಲ ಹಂಗ ತೆಗಿ. ನಿಂದ್ರನ್ ನಾ ಹೇಳ್ದಂಗೆ ಕೇಳ್ರ ಇಬ್ರಿಗೆ.
ತೆಗಿ, ಹೆಂಗ್ ತೆಗಿತಿ ಹೇಳ. ತಳಕ ಮಾಕ ನಮ್ದು ಚಂದ ಇಡ್ಬೇಕು ನೋಡಿ ಎಲ್ಲಾರು.
ಶಾರ್ಟ್ ವಿಡಿಯೋ ತೆಗಿ, ಶಾರ್ಟ್ ವಿಡಿಯೋ. ಮೊಮ್ಮಗಳ ಹವಾ ನೋಡ್ರಿ ಹೆಂಗೈತಿ. ಮೊಮ್ಮಗಳು ಹೇಳ್ದಂಗ ಅಜ್ಜಿದೇರ್ ಕೇಳಾಕತ್ತಾರಿ ಸದ್ಯಕ್ಕ.
ಸಂಜೆ ಮಾಡಿ ಇವತ್ತು ಒಲಿ ಹತ್ತಿಸಿ ಯಾರೆಲ್ಲರೂ ಯಾರ ಕೈಲಾರ
ಆ.
ಫೋಟೋ ಬಂತಿಲ್ಲ ಒಮ್ಮೆರ.
ಹಾಯ್ ರೀ ಎಲ್ಲರಿಗೂ, ಎಂ ಕೆ ಸವಿದೀಪು ಚಾನಲ್ಗೆ ಎಲ್ಲರಿಗೂ welcome back to my channel.
ಆಕೆ ನೇದು ಆಗ್ತೇನು ಬಳಿ ಅವ ಬೇಡ ಸಾಕು. ರಮೇಶ್, ನೀವು ಏನಾರ ಮಾಡ್ರಿ. ಯವ್ವ, ಸಾಹಿತ್ಯನ ಬಳಿ ಯಾರು ಹಾಕ್ಯಾರಲ್ಲ?
ನೋಡ್ರಿ ಎಲ್ಲರ ಕೈಯಾಗ ಹಸಿರು ಮಳಿ ಹೆಂಗದಾವ ನೋಡ್ರಿ ಫ್ರೆಂಡ್ಸ. ಎಲ್ಲರ ಕೈಯಾಗ ಹಸಿರು ಬಳಿ.
ಆಗಿ ಬಿಚ್ಚಕೊತಾಳತ್ತ.
ವಾ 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 ವಾ,
ಅವ್ರ ಸಮಾಧಾನ ಆಗಿ ನೀವು ನಮ್ಮನ್ನ ನೀವು ಮಾಡಕ್ ಕರ್ಕೊಂಬಂದ್ರ ನಮಗೂ ಖುಷಿ ಇರ್ತೈತೆ.
ಇವ್ರು ಇಲ್ಲೇ ವಿಡಿಯೋ ಮಾಡಕತ್ತಾರೆ. ವಾ, ಚಾ ತಗೊಂಬಂದೆ ನೋಡ. ಏ ಅಮ್ಮ ಐತ ನೋಡಮ್ಮ ಈಗ ಇಲ್ಲಿ ಇಲ್ಲಿ
thank you.
ಮಮ್ಮಿ ನೋಡು, ಮಮ್ಮಿ ನೋಡು, ಮಮ್ಮಿ ನೋಡಲ್ಲಿ.
ಈಗ ನೋಡ್ತೀನಿ. ಚಾ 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 ಸಾಹಿತ್ಯ ಚಾ ಚಾ ಚಾ
ಮಸ್ತಾಗಿ ಚಾ ಕುಡಿಯೋಣಂತ ಬರ್ರಿ ಫ್ರೆಂಡ್ಸ.
ಚಾ ಚಾ ಚಾ
ಚಾ ಚಾ ಚಾ ಚಾ.
ಬೆಲ್ಲದ ಚಾ, ಬೆಲ್ಲದ ಚಾ.
ಚಾ ಸಾಯ್ ಕೈ ತಾಗ್ಲೆ ಬಿಡ್ಕಿ, ಕೈ ಬಿಡು. ಚಾ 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 ಸಾಹಿತ್ಯ ಚಾ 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 ಸಾಹಿತ್ಯ ಚಾ
ಏ ಚಿನ್ನಿ, ಇಲ್ಲಿ ನೋಡಿಲ್ಲ.
ಹ್ಮ್
ನೀ ಅಳಿಗಾಡ ಬಿಡವ, ಫೋಟೋ ತೆಗಿಯಾಗ ವಿಡಿಯೋ ಮಾಡ್ಬಾರ್ದು.
ಚಾ ಚಾ ಚಾ.
ಸಾಹಿತ್ಯ ಅಂದ್ರೆ ನಮ್ದು ಮತ್ತೆ ಫೋಟೋ ತೆಗಿಯಾಗ ಅಳಿಗಾಡಿದ್ರೆ
ಬರೇ ಫೋಟೋನು ಮತ್ತೆ ಹೇಳ್ಬೇಕಿಲ್ಲ ಆಕಿ. ಆಕಿ ವಿಡಿಯೋ ಮಾಡಕತ್ತೆ.
ಹ್ಮ್ ಏನ ಎಲರ್ಜಿ ಅದರವ ಅಜ್ಜಿದೇರು ಅಂತಾರ ಎಲ್ಲಾರು ನೋಡೋರು.
ಶೇಕ್ ಶೇಕ್ ಬರ್ತೈತಿ.
ಏನ್ ಅಲರ್ಜಿ? ನಾನ್ ಅಂಕರ್ ಪೂರ್ತಿ ಎನರ್ಜಿ ಅಂತ ಅಲರ್ಜಿ ಅಂತ ದೊಡ್ಡ ನೀರ್ ಬೇಕಾಗಿದ್ದು ಹೋಗ್ಯಾವಲ್ಲ ಅಲ್ಲಿಗೆ.
ರೆಡಿ. ಸಾಹಿತ್ಯ ಅಂದ್ರೆ ನಂದು ತೆಗಿತೇ ಒಂದು.
ಹಾ
ಕುಡ್ದು ಬಿಡ ಇಡ್ ಚಾನ.
ಅಲ್ಲ, ಅಷ್ಟ್ರು ಅಂತ ತಕೊಂಡ್ಬಿಡ್ತಿದ್ದೇವೆ ಇಲ್ಲ.
ಎಲ್ಲಿಗೆ ಹತ್ತತ್ತ? ಹ್ಮ್, ಬರ್ರಿ. ಯಾವಾಗನ
ಯಾವ ಚಾ ಕುಡ್ದ ಅಂತ.
ಯವ್ವ, ನಾನು ತೆಗಿಬೇಕಂದಾಗ ಬಂದ್ ಬಿಡ್ಬೇಕು. ಮತ್ತೆ ನಮಗ್ ಟಬರ್ ಮಾಡಬಾರ್ದು, ನಮಗೂ ಮನಸ್ಸು ಚಂದ ಇರುತ್ತ. ನಾವೇನು
ನಾವು ಟಬರ್ ಮಾಡಿದ್ರು ನೀವೇನೋ ಅನ್ಬಾರ್ದು. ನೀವು ನಮ್ಮದು ಇಡೇ ಮಾಡ್ಕೊಳ್ಳೋರು.
ಏ ಯವ್ವೋ ನೋಡಿ ಹೆಂಗೈತೆ
ಏ ಮಗನೇ, ಬಸ್ ಸ್ಟ್ಯಾಂಡ್ ಆಗದಲ್ಲೇ ಮಗನೇ ಅಂತಿರ್ತಾರಿಲ್ಲ, ಹಂಗತ್ತಿ ನಾವು ಒಂದ್ ಏನ್ರ ಅಂದ್ರೆ ನೀವು ಅನ್ಸ್ಕೋಬೇಕು.
ನೋಡ್ರಿ, ಹೆಂಗೈತೆ ನೋಡ್ರಿ. ನಮ್ಮ ನಾವ ಮಾಡ್ಕೊಳೋದು ಪಾಡ ನೋಡ್ರಿ ಫ್ರೆಂಡ್ಸ್. ಇದು ಯಾಕೆ ಬೇಕಾಗಿತ್ತು ಕೆದರ್ಕ್ ಯಾರು ಹಾಕಿಸ್ಕೊಳೋದು ನೋಡ್ರಿ. ಇವ್ರು ವಿಡಿಯೋ ಮಾಡಿಸ್ಕೋಬೇಕಾದ್ರೆ ಇವ್ರು ಅಂದಂಗ ಅನ್ಸ್ಕೋಬೇಕತ್ ನೋಡ್ರಿ. ಎಂತ ಕಷ್ಟದ ಪರಿಸ್ಥಿತಿ.
ಹೌದ್ರಿ, ಹಂಗ ಇರ್ತೈತಿ. ಅವ್ರ ರೀಲ್ಸ್ ಮಾಡವ್ರಿ.
ಹ್ಮ್
ನಾವು ನಮ್ ಗಂಡ್ರ ಮಕ್ಳು ಏನಾರ ಅಂತಿರ್ತಾರ ಅಂತ ಮನಿಗೆ ಹೋಗ್ತಿರ್ತೀವಿ. ನಾವ್ ಮನಿಗ್ ಹೋಗೋ ಮುಂದಾಗ ಅವ್ರ ಏನಾರ ಅಂದ್ರೆ ನಮ್ಗೆ ತಾಪ ಆಗಂಗಿಲ್ರಿ. ಫ್ರೆಂಡ್ಸ್, ನೀವ ಹೇಳ್ರಿ, ಸಬ್ಸ್ಕ್ರೈಬರ ಫಾಲೋವರ್ಸರ.
ಸುಡ್ತೈತಿ, ಅದಕ್ಕ ಊದಾತೈತಿ.
ಕುಡಿ ಬಾಗುನ.
ಓ ಯಾಕ್ರಿ ಅಕ್ಕದೇರ? ಅಲ್ಲಿ ನೋಡಿ ಇವ್ರು ಚಾ ಅಂತ ದಿರಗಚ್ಚರಾಗ್ಯಾರ ಚಾ ಕುಡಿಯಾಕ.
ಕುಡಿಲಿಲ್ಲ ನೀರ್. ಅಲ್ಲಿ ಈಗ ದೊಡ್ಡ ಹೋಗ್ಲಿಕ್ಕನು ಮತ್ತೆ ಈಗ ಕತ್ಲಾಗಿನ ಚಂದ ಮಾಡಿದ್ರು ಮಾಡ್ಲಾರ ನೀವು ಮಾಡ್ರಿ ಈಗ ನಂದು ಆತೀಗ.
ಆ. ನಾನು ಇನ್ನೂ ತಕೊಳಣ ಸ್ನೇಹ ಒಂದು ಫೋಟೋ.
ಕತ್ಲ ಆತಿ ಅಂದ್ರೆ ಕಾಣಂಗಿಲ್ಲ ಫೋಟೋ.
ಹ್ಮ್ ಭಾಗ್ಯ
ಮತ್ತೇನ್ ಮಾಡ್ರಿ ಈಗ ನೀವು ಆಟ?
ಅಲ್ಲ, ಅಷ್ಟ್ರು ಕೂಡಿ ಅದು ಇದು ಲಗ್ನ ಪದ ಹಿಡ್ಕೊಂಡು ಮಾಡ್ಬೇಕಂತ ಮಾಡಿದ್ವಿ.
<laughs> ಓದಾಡ್ರಕಿ ಚಂದ ನಿಂತಿಲ್ಲ ಅಂತೇಳಿ. ಹಾ ಬಂದ್ ನೋಡ್ರಿ ನಮ್ಮ ಹಳ್ಳಿ ರಂಬೆ
ಹೇಳಿ ಕೊಯ್ ಕೊಯ್.
ಬೆಳ್ಳಿ ಗೊಂಬೆ.
ಅವ್ರು ಮೊನ್ನೆ ಈಗ ಹಿಂಗ್ ನಿಂತ್ ನಿಂತು ಒಬ್ಬೊಬ್ರು ಈ ಕಡೆ ಸರಿಯಾದು, ಒಬ್ರು ಈ ಕಡೆ ಸರಿಯಾದು, ಭಾರಿ ಚಂದ ಮಾಡ್ಯಾರ ಅವ್ರು.
ಹ್ಮ್ ಚಂದ. ಶಾರಮ್ಮ ಶಾಂತಮ್ಮನ ಬಾಜುಕ್ ನಿಂದ್ರು ಹೋಗಲೇ, ನಾ ತೆಗಿತೀನಿ. ನೀನು ಹಿಡ್ಕೋರ್ನು ಇಬ್ರು ಎಳ್ದಾಡಿ ಇಬ್ರು.
ನೋಡಿದೆ ಇಲ್ಲ?
ಈಕಿ ನಮ್ಮ ತಂಗಿರಿ.
ನಮ್ಮ ಇವಾಗ ಬಿಟ್ಟಿ ಅಂತಲ್ಲ ಮಾವಗ, ನಾ ಅವ್ರಿಗೆ ಮಾವಗ
ಅವ್ರಿಗೆ ಎಷ್ಟ್ ಚಂದ dance ಮಾಡ್ಯಾರಿ ಅಪ್ಪು ಯಪ್ಪ.
ಮಸ್ತ್ ಮಸ್ತ್ ಮಸ್ತ್.
ಯಾರ ಬಳಿ ಚಂದ ಕಾಂತಾವ?
ಅಯ್ಯೋ, ಆಗಾರ ನೀನು ಯಾರಿಗೆ ಬಿಡಕ್ ಹೋಗಿ ಯಾರಿಗೆ ಹೋಗ್ಯಾವ ಅಯ್ಯೋ.
ಈಗ
ಬೇಕಾ
ನನ್ ಫೋನಿಗೆ ಬಿಟ್ಟು ಬಿಟ್ಟಾರ್ರಿ. ಅವ ಏನ್ ಕೂನ ಗುರುತ್ ನಮ್ಗ
ಈಗ
ಬಿಡು, ಹೇಳಿದ್ ನಾನು ಫೋನ್ ಹಚ್ಚಿದ್ನ.
ಹಂಗನ
ಹಸಿರು ಬಳೆ ಎಲ್ಲರ ಕೈಗೂ ಚಂದ್ರಿ. ಲಕ್ಷಣ ಅದ್ರಂತ ಲಕ್ಷ ಯಾ ಲಕ್ಷಣ ಯಾವುದೂ ಇಲ್ಲ ನೋಡ್ರಿ ಫ್ರೆಂಡ್ಸ್, ಹೌದಿಲ್ಲವಾ?
ಸುಡ್ತೈತೆ ತಡಿ ಅಂದ್ರೆ ತಡಿವಲ್ಲ. ಅಯ್ಯಯ್ಯ ನನ್ನ ಹಣೆ ಬಾರ.
ಅವರೆಲ್ಲ ಭಾಳ ಕಸ ಹಾಕೊಂಡಾರಿ, ನಾ ಸ್ವಲ್ಪ ಹಾಕಸ್ಕೊಂಡೇನ್ರಿ.
ಅಲ್ಲ ಕಿವುಡ್ಗುದ್ಯೋ ನೀ ಕಿತಾಪತಿ ಮಾಡ್ತಾನ ಆಗರ.
ನನ್ನ ಕೈಗೆ ಜಾಸ್ತಿ ಬಳಿನೇ ಏರಿಲ್ಲ.
ಅಯ್ಯೋ ಕುಡಾಡಿದಾರ ನಾವು.
ಅಯ್ಯ, ನನಗೂ ನಿನಗ ಸೇಮ್ ಅದಾವ, ನನಗೆ ಬಿಲೋರ್ ಆಗಲ್ಲದಾವ.
ಇಲ್ಲ ಮಿ ಇಲ್ಲವಿ. ಈಗ ನೀನು ನಾಲ್ಕು ಸ್ಟೆಪ್ ಆಗ್ಯಾವ, ಆರಾರು, ನಾನು ಮೂರೇ ಸ್ಟೆಪ್
ಮತ್ತೆ ಸುಡ್ತೈತಿ ಹೇಳಿದ್ ಕೇಳತ್ತಲ್ಲ.
ಇಲ್ಲಿ ಸಂಡಾಸ್ ಮಾಡಿಸ್ಬೇಡ್ರಿ ಒಟ್ಟ
ಆಗ್ಯಾವ.
ನಾನು ಹಿಂಗ್ ಮಾಡಿ
ಹುಡುಗರ್ನ ಅಲ್ಲಿ ಕಳಿಸ್ಬಿಡ್ರಿ ಅಲ್ಲಿ.
ಏ ಇಲ್ಲಿ ಕಲ್ ಸೀರೆ ಉಟ್ಕೊಂಡು ಮಣ್ ಕಲ್ ಗಂಟ ಎತ್ಕೊಂಡು
ಇಲ್ಲಿ ನೋಡ್ರಿ ಅವ್ರಿಗೆಲ್ಲ ತುಳಿದು ಒಬ್ರು ಯಾರು ನೀವು ದೊಡ್ಡವ್ರು ಬರ್ಬೇಕ್ರಿ, ನೀವಂತ ನೋಡಿದ್ರು ಅವ್ರನ್ನ ಎಬ್ಬಿಸ್ಬೇಕು.
ಹಿಂಗ್ ಮಾಡಿ ಸುಲ್ತಕ್ಕ ನೀನು ಸಣ್ಣ ಹಿಡಿದ್ರ ಹಂಗ್ ಮಾಡದ.
ಏನ್ ಹೇಳ್ತೀನಿ ಸೀರಿಯಲ್
ನನ್ ಮುಖ ನನ್ ಮುಖ ಕಾಣಲ್ಲ.
ಯಾರ್ದ ಬಿಳೋದೇನ ಬರಕತ್ತೆ ಸವಿತಾನ್ ಜಂಪರ್. ಅವಿ ನಿನ್ ಕವರ್ ಎಲ್ಲಿ ಇಟ್ಟಿ ಇದ್ರದ್ದು?
ಬ್ಯಾಕ್ ಕ್ಯಾಮ್ರಾ ಅನ್ಕರ್.
ಹುಡುಗಿಗ್ಯಾಕೋ ಕಾಡು ಹುಡುಗನ ಗಿಣಿಯ ಜೊತೆ ಸೇರಿದಂತೆ ಗಿಡುಗನು, ಗಿಣಿಯ ಜೊತೆ
ನಮ್ದು ಫೋಟೋ ಶೂಟಿಂಗ್ ನಡ್ದೈತ್ ನೋಡ್ರಿ.
dance ಮಾಡುದ
ಸೇರಿದಂತೆ ಗಿಡುಗನು.
ನಂದು ಇದು
ಹ್ಮ್ ಕಾಡ್ಲೆ.
ವಯಸ್ಸಿಲ್ಲ ಮದುವೆ ಮಾಡುತ್ತೀರಾ, ಹನ್ನೆರಡು ವರುಷಕ್ಕೆ ಮದುವೆ ಮಾಡುತ್ತೀರಿ, ಇನ್ನೆರಡು ವರುಷಕ್ಕೆ ತಾಯಿಯಾಗತಾಳ ಗಿಡುಗನ.
ಅಲ್ಲಿ ಹೋಗಂಬ್ರೆ ಹಸಿರು ಚಂದ ಬರ್ತದ. ಯಾರ ಅಲ್ಲಿ ತೊಗರಾಗ ನಿಂತು ಪ್ಯಾಕ. ಏ ಮಮ್ಮ, ಇನ್ನು ಕ್ರಿಕೆಟ್
ಹಾ ಹಾ ನೋಡ್ರಿ,
ಸುಮ್ ನಿಂದ್ರು. ನಮ್ಮ ಮಮ್ಮಿ ನೋಡು.
ಹಾಯ್ ಮಾಡ್ರಿ ಎಲ್ಲಾರು, ಬಳಿ ತೋರಿಸ್ರಿ. ಆಹಾ, ಹಸಿರು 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 ಬಳೆಗಳು.
ಒಂದ ಸವನ ಒಂದ ಸವನ.
ಎರಡು ಕೈ ಹಿಂಗ್ ಮಾಡ್ರಿ. ಸ್ನೇಹ ನಿನ್ ಮಾರಿ ಕಾಣವಲ್ತ.
ಅವಿ ಈ ಪಟ್ಕನ ನಿಂದ್ ಹಿಡ್ಕೊರೇನ, ನಿಂದ್ ಹಿಡ್ಕೊರಿ ಅವಿ, ನೀನು ಹಿಡ್ಕೊರಿ ಹಿಂಗ್ ಒಳಗಡೆ ನಿಂದ್
ಏ ಯವ್ವ, ನಮ್ ರತ್ನನ್ ಕೈನೇ ಹೈಲೈಟ್ ಕಾಣತ್ತದ, ನೀನೇ ಹೈಲೈಟ್ ಕಾಣಕತ್ತಿ.
ಇವು ಬಿಲೋರ್ ಆಗಲ್ಲದವಲ್ಲ,
ಹಿಡ್ಕೊರಿ ಹಿಂಗ
ಹಾ
ಅವು ಯಾರ ಬಿಟ್ಟಿ ಕೊಟ್ಟಿದ್ದ.
ಸುಲ್ತ ಹಿಂಗ
ಏ ಈಗ ಸೈಡ್ ಸೈಡ್ ಸೈಡ್
ಸೈಡ್.
ಬಾರ್ ಸಂಜೆ ಆ ಸಾಯ್ತನ್ ಕೇಳ್ರಿ ಅಲ್ಲಿ ಹಂಗ.
ಇತ್ತದವ. ಆಕಿಗೆ ಚಪ್ಪಲ್ ಇಲ್ಲ, ಮುಳ್ಳದಾವ ಇಲ್ಲಿ.
ಅಯ್ಯೋ ಖುಷಿ, ನೀ ಬಾ ದೂರ ಅದಿ
ಮಮ್ಮಿ ಕಡೆ ಬಾ.
ಇಲ್ಲಿ ಮುಳ್ಳದಾವ ಇಲ್ಲಿ.
ಸ್ವಲ್ಪ ಬ ಸಾವಕಾಶ.
ಮುಳ್ಳದ ಒಂದ್ ಬ್ಯಾಡ ಫೋನ್ ಈಗ ಫೋನ್ ಕೊಡು, ಫೋಟೋ ಐತೆ.
ನೀನ ಮುಂದಕ್ಕೆ ಬಾ ಇರ್ಲಿಕ್ಕ.
ಫೋನ್ ನೀವ್
ಫೋಟೋ ನಿಕಲ್, ಫೋಟೋ ನಿಕಲ್, ಫೋಟೋ ನಿಕಲ್ ರೀ, ನಿಕಲ್ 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 ಅಸಕರ್ ಅಸಕರ್
<laughs>
ನೋಡ್ರಿ ಹೈರಾಣಾಗಿ ಹೋಗ್ತಾವ ನೋಡಿ ಇವ್ರು.
ಫೋಟೋ ನಿಕಲ್ ನಿಕಲ್. ಮತ್ತೆ ಇಲ್ಲಿ ಬರ್ರಿ, ನಿಮ್ ಕಾಲ ಚಪ್ಪಲ್ದಾವಿಲ್ಲ, ಆಕಿಗೆ ಮುಳ್ಳದ ಇಲ್ಲಿ, ಚಪ್ಪಲ್ ಇಲ್ಲ.
ಮತ್ತೆ ಹಂಗಾರ
ನೋಡ್ರಿ ಫೋಟೋ ಶೂಟಿಂಗ್ ಹೆಂಗಿರುತ್ತ ಮಜ್ಜಾ.
ಹಿಡ್ಕೊರ್ಬೇ ಯವ್ವ.
ನಿಕಲ್ ಫೋಟೋ ನಿಕಲ್ ಭುಜ ಅನ್ನ ಅವ್ರೆಲ್ಲಿ ಹಿಡ್ಕೊಂಡ್ರ ಈಕಿ ಸುಂಟ ಮನ್ನ
ಸ್ನೇಹ ಕಾಲ್ ಹೆಂಗ್ ಮಾಡ ಹಂಗ್ ಮಾಡ್ರಿ, ಸ್ನೇಹ ಹೆಂಗ್ ಮಾಡ್ರಿ ಕಾಲ.
ಬೆಕ್ಕ ನಂಗ್ ನೋಡಿ ನಿನಗ.
ಹ್ಞೂ, ಹಂಗ ಓದಿರಿ. ಹಾ, ಮಸ್ತ್ ಮಸ್ತ್ ಮಸ್ತ್. ಮತ್ ಬೇರೆ ಬೇರೆ ಅಂಗಲ್ದಾಗ ಪೋಸ್ ಕೊಡ್ರಿ. ಹಾ, ಹಿಂಗ್ ಮಾಡ್ರಿ ಎಲ್ಲಾರು ಹಿಂಗ.
ಒಬ್ರೊಬ್ರು ಹಿಂಗ ನೋಡ್ಕೊರಿ ಹಿಂಗ.
ಹಾ, ಒಬ್ರಿಗೊಬ್ರು ನೋಡ್ಕೊರಿ.
ಅಲ್ಲ, ತನ್ನ ಕಾಲು ಖುಷಿ ತಲೆಗೆ.
ಶರಪ್ ಸರಿ ನೋಡ್ರಿ. ಹಾ, ಮಾಡ್ರಿ ಮಾಡ್ರಿ. ಕೊಡಲೆ, ಏನು ಮಾಡಲೆ, ಕೊಟ್ಬಿಡ್ಲಿ.
ಯಾಡ್ ಯಾಕದನ್ನ?
ನಿನ್
ಅದು ಬಾಳ ಕಿಮ್ಮತ್ತಿಂದ ಐತಿ ಅದು, ಮಾನ್ಯರ ತಂದಾಳ.
ಎಲ್ಲಿ ಸಾವಿರ ರೂಪಾಯಿ ಅಪ್ಪನ ಕೊಡ್ತಾನ ತಗೋ, ಹಿಡಿಲ ನಿಮ್ಮ ಇದ್ದಾರ.
ಹ್ಞೂ, ಕೊಟ್ಬಿಡು. ಹ್ಞೂ, ಹಾಂ, ಕೊಟ್ಬಿಡು.
ಇಡ ಇಡ.
ತೆಗಿ, ಹಿಡ್ಕೊ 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 ಹಿಡ್ಕೊಪ್ಪಿ.
ಬಾಯ್, ಗುಡ್ ಬಾಯ್.
ಫೋಟೋ ತೆಗಿಯಪ್ಪ ನೀನು, ಲಾಗ್ ಮಾಡಪ್ಪ. ಹಿಡಿಯಪ್ಪ ಹಿಡಿ, ನಾವು ಲಾಗ್ ಹಾಕಮಿಡಿ. ಹ್ಞೂ
ಈಗ ಹಿಂಗ್ ಮಾಡ್ರಿ.
ನಿಕಲ್ ಹೋಗು ಫೋಟೋ.
ಹಾಂ ಹಾಂ ಏ ಏ ಚಂದಾಗ ನಿಂದ್ರಿ.
ಅಯ್ಯ ನಾ ಮನ್ಯಾಗಲ್ ಬೇ ಹುಡುಗಿ ಇಟ್ಕೊಂಡಿ ಮಾಡ್ರಿ ಅಷ್ಟೇ.
ಹಾಂ
ಅಲ್ಲಿ ತಂದು ತಂದು ಇಲ್ಲಿ ಜೀನಿ ಮುಳ್ಳಾಗಿ ಏನ್ ಗೊತ್ತ?
ಹಾಂ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬೆಂಗಲ್ ಬಲ್ ಚಾಕ್ಲೇಟ್ ಕೈಯಲ್ಲಿ ಹೊಡಿರಿ ರಗೋಡಿ ಜಾಂಗಲ್ಲಿ ಬಂಗಾರಿ ಬ್ಯಾಂಗಲ್ ಬಂಗಾರ ಬ್ಯಾಂಗಲ್ ಬಂಗಾರಿ. ಆ ಮದರಂಗಿಯಲ್ಲಿ ಏ ಇರ್ಲ ಮೊಮ್ಮಗಳ ಮದಿ.
ಇದು ಸ್ಲೋ ಮೋಷನ್ ತಗೋ.
ಯಾರ್ ಮಾಡಕತ್ತಾರ? ಜಲ್ದಿ ಮಾಡಣ.
ಗೊತ್ತಾಗತ್ತ, ಆಕಿ ಗೊತ್ತಾಗಲ್ಲ.
ಬಾ, ಇಲ್ಲೆಲ್ಲ ಸಂಡಸ್ ಕುಂತಾಳ.
ಸ್ಲೋ ಮೋಷನ್ ಬರ್ಲಾ?
ಶಾಂತಕ್ ನೀ ಸರಿ.
ಶಾರ್ಟ್ಸ್ ಕರ್ಮನ.
ಶಾರ್ಟ್ ಮಾಡಿ, ಶಾರ್ಟ್ ಇಡೆ ಮಾಡಿ, ಶಾರ್ಟ್ ಇಡೆ.
ಅಲ್ಲೇ ಸ್ಲೋ ಮೋಷನ್ ತಗೋಬೇಕಿತ್ತು.
ನಾ ಮಾಡ್ತೀನಿ.
ಖಾಲಿ ಮಾಡ್ರೆ.
ए बघा.
ಸಾವಿತ್ರಿ ಅಕ್ಕ ಬರ್ತೀನಿ
ನಾನು ಬರಕತ್ತೀನಿಲ್ಲ.
ಎಣ್ಣೆ ಹೊಡ್ ಬಂದಿದ್ರಂತ ಮಮ್ಮಿ ಮ್ಯಾಮ
ಅಯ್ಯೋ,
ಈಗ ಮುತ್ತೆ ಮೇಲೆ ಹೋಗಿ ಬಾ ಅಂತೇವಿ.
ಬಾರವಾ ಹಾಕುವಂತ ಚಪ್ಪಲ್.
ಎಲ್ಲ ಸ್ನೇಹಿತರಿಗೂ ಏನು ಕೇಳ್ಕೊತೀನಪ್ಪ ಅಂತಂದ್ರೆ, ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾವೆಲ್ಲ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಕೂಡ ಜೊತೆ ಸೇರಿ ನಮ್ಮ ಮನೆಯೊಳಗೆ ಫಂಕ್ಷನ್ ಐತಿ, ಸೊ ಅದನ್ನು ನಾವು ಎಂಜಾಯ್ ಮಾಡ್ಕೊತ ಮಾಡಾಕತ್ತೀವಿ. ಅದೇ ಆದ್ರೆ ಸಪೋರ್ಟ್ ಕೊಡಿರಿ. ವಿಡಿಯೋಗಳು ಇಷ್ಟ ಆಗಿದ್ರೆ ಶೇರ್ ಕಮೆಂಟ್ ಮಾಡಿ.
ಅಭಿಪ್ರಾಯನೂ ಕೂಡ ತಿಳಿಸಿರಂತ ಕೇಳ್ಕೊತೀನಿ. ಎಲ್ಲರೂ ಈ ಥರ dance ಮಾಡೀವಿ, ಹೆಂಗೆ ಬಂದೈತಿ ಕಮೆಂಟ್ ಮಾಡಿ ಹೇಳ್ರಿ. ಅಮ್ಮ ಚಿಕ್ಕಮ್ಮ ಯಾವ ಥರ ಮಾಡಿದಾರೆ ಅಂತ ಅದನ್ನು ಕೂಡ ನಮ್ಗೆ ತಿಳಿಸ್ರಿ. ನಾವು ಅಕ್ಕ ತಂಗಿಯಂದಿರೆಲ್ಲ ಹೆಂಗೆ ಕಾಣಕತ್ತೀವಿ, ಸೊ ನಮ್ಮ ಫ್ಯಾಮಿಲಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಸಾಧ್ಯವಾದರೆ ಕಮೆಂಟ್ ಮಾಡಿ ತಿಳಿಸ್ರಿ. ಖಂಡಿತವಾಗಲೂ ಕೂಡ ನೆಗೆಟಿವ್ ಕಮೆಂಟ್ ಹಾಕುವಂಥ ಯಾವುದೇ ಸಂದರ್ಭ ಆಗಲಿ, ಯಾವುದೇ ವಿಡಿಯೋ ಕ್ಲಿಪ್ಪಿಂಗ್ಸ್ ಆಗಲಿ ನಾವು ಶೇರ್ ಮಾಡೋದಿಲ್ಲ, ಮಾಡಿಲ್ಲ ಅಲ್ಲಿಂದ ಇಲ್ಲಿವರೆಗೂ ಕೂಡ. ಯಾಕಂದ್ರೆ ನಾವು ಕೂಡ ಒಂದು ಸಂಪ್ರದಾಯಬದ್ಧವಾಗಿ ಒಂದು ಜೀವನ ಶೈಲಿಯನ್ನು ನಡೆಸ್ತಾ ಇದ್ದೀವಿ. ಸೊ ಎಲ್ಲರಿಗೂ ಒಂದು ಎಂಟರ್ಟೈನ್ಮೆಂಟ್ ಬೇಕು. ಖಾಲಿ ಟೈಮ್ದಾಗ ಯಾರ್ಯಾರ ಮನೆಗೆ ಹೋಗಲ್ಲ, ಯಾರ್ಯಾರ ಮನೆಗೆ ಬರಲ್ಲ. ಸೊ ಇಂಥದ್ದೊಂದು ಏನಾದರೂ ಮದುವೆ ಸಮಾರಂಭಗಳಿದ್ದಾಗ ಎಲ್ಲರೂ ಕೂಡ್ತೀವಿ. ಆವಾಗ ಏನೈತಿ, ಈ ಥರದ್ದು ಸಡಗರ ಸಂಭ್ರಮ ಇದ್ದೇ ಇರ್ತೈತಿ. ಹಾಗಾಗಿ ನಾವು ಒಂದಷ್ಟು ಓಪನ್ ಅಪ್ ಆಗ್ತೀವಿ, ಒಬ್ರಿಗೊಬ್ರು ಮಾತಾಡ್ತೀವಿ, ಎಲ್ಲರೂ ಕೂಡ ಖುಷಿಯಿಂದ ಇರ್ತೀವಿ.
ಸ್ಟಾರ್ಟ್ ಆಯ್ತು.
ನಾವಿವಾಗ ಮಾಡ್ತಾ ಇರುವಂಥ dance ಯಾವುದಪ್ಪ ಅಂತಂದ್ರೆ ಸೈರಾಟ್ ಪಿಕ್ಚರ್ದು ನೋಡಿರಿ. ನಾವು ಕೂಡ ಮಸ್ತಾಗಿ dance ಹಾಕೀವಿ ಅಂತ ನಾವು ಅನ್ಕೋತೀವಿ. ನಾವು ಯಾರನ್ನು ಮೆಚ್ಚಿಸೋಕ್ಕೋಸ್ಕರ ಜೀವನ ಮಾಡಬಾರ್ದು. ನಮ್ಮ ಖುಷಿ, ನಮ್ಮ ಸಡಗರ, ನಮ್ಮ ಸಂಭ್ರಮಕ್ಕೋಸ್ಕರ ನಾವು ಬದುಕಬೇಕು. ಆದರೆ ಇನ್ನೊಬ್ಬರಿಗೆ ತೊಂದರೆ ಕೊಡೋದೇ ಇರೋ ರೀತಿಯೊಳಗೆ ಬದುಕಬೇಕು. ನಮ್ಮ ತಾಯಿನೂ ಅದೇ ಥರನೇ ನಡ್ಕೊಂಡು ಬಂದಿದ್ದಾರೆ. ಮುಂದೆ ನಮಗೂ ಅದೇ ಸಂಪ್ರದಾಯ ಸಂಸ್ಕಾರವನ್ನು ಕಲಿಸ್ಕೊಟ್ಟಿದ್ದಾರೆ. ನೋಡಿರಿ, ಎಲ್ಲರೂ ಕೂಡ ಸೇರಿದಾಗ ಯಾವ ಥರದ್ದು ಒಂದು ಖುಷಿ ಇರ್ತೈತಿ. ನಮ್ಮ ತಾಯಿನೂ ಕೂಡ ಅಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಏನೈತೆ ಹೇಳ್ರಿ, ಜೀವನದೊಳಗೆ ಖುಷಿ ಖುಷಿಯಾಗಿರೋದು ಒಂದೇ ಮುಖ್ಯ. ಇದ್ದರೆ ಬಿಂದಾಸಾಗಿರಬೇಕು, ನೆಮ್ಮದಿಯಾಗಿರ್ಬೇಕು ನೋಡಿರಿ. ಸೊ ಅದು ನಾವೆಲ್ಲರೂ ಕಲ್ಕೋಬೇಕು. ವಿಡಿಯೋ ನೋಡೋರು ಅಷ್ಟೇ, ಕೆಲವೊಬ್ಬರು ಕಮೆಂಟ್ ಹಾಕ್ತಿರ್ತಾರೆ, ಬಟ್ ಅದರಿಂದ ಇನ್ನೊಬ್ರಿಗೆ ಏನಾಗುತ್ತೆ, ಯಾವ ಥರ ಪರಿಣಾಮ ಬೀರ್ತದೆ ಅವ್ರ ಮನಸ್ಸಿನ ಮ್ಯಾಗ, ಅವ್ರ ಫ್ಯಾಮಿಲಿ ಮ್ಯಾಗ ಏನೂ ಅರಿವಿರಂಗಿಲ್ಲ ರೀ. ಏನೇನೋ ಕಮೆಂಟ್ ಹಾಕ್ಬಿಡ್ತಾರೆ. ಬಟ್ ಅದನ್ನು ನೋಡಿ ಬೇಜಾರು ಮಾಡಿಕೊಂಡು ಮನಸ್ಸಲ್ಲಿ ನೋವು ಪಟ್ಕೊಂಡಾಗ ಆ ಒಂದು ಪಾಪ ಇರುತ್ತೆ ನೋಡಿರಿ, ಅದು ಭಾಳ ಕೆಟ್ಟದ್ದು. ಸುಮ್ಮ ಸುಮ್ಮನೆ ಯಾಕೆ ಇನ್ನೊಬ್ರ ಪಾಪ ಕಟ್ಕೋಬೇಕು? ಆಗಿಲ್ಲ ಅಂದ್ರೆ ಒಳ್ಳೆಯದು ಮಾಡೋದೇ ಇದ್ದರು ಕೆಟ್ಟದಂಕರು ಮಾಡಬಾರ್ದು. ಇಷ್ಟೇ ನನ್ನ ಉದ್ದೇಶ. ಈ ವಿಡಿಯೋ, ಈ dance ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಖಂಡಿತವಾಗ್ಲೂ ಕೂಡ. ಸೊ ನೋಡಿರಿ, ಮಸ್ತಾಗಿರುವಂಥ dance ಮಾಡಿದ್ವಿ. ಹಾಡ ಎಲ್ಲ ಹಾಕೋಂಗಿಲ್ಲ, ಯಾಕಂದ್ರೆ ಕಾಪ್ರೇಟ್ ಬೀಳ್ತೈತಿ. ಸೊ ಹಾಗಾಗಿ.
ನಮ್ಮ ಮನೆಯೊಳಗೆ ಫಂಕ್ಷನ್ ಯಾರ್ದೈತಿ ಏನೋ ನಿಮ್ಗೆಲ್ಲರಿಗೂ ಗೊತ್ತದ. ಕೆಲವು ಜನ function ವ್ಲಾಗ್ಗಳು ವೈರಲ್ ಆಗಿಬಿಡ್ತಾವೆ, ಹೊಸಬ್ರು ಕೂಡ ಬಂದು ನೋಡ್ತಾ ಇರ್ತೀರಿ. ಅವರಿಗೋಸ್ಕರ ಒಂದು ನಿಮಿಷದ ಮಾತು ಮಾತಾಡ್ತೀನಿ. ನಮ್ಮ ಅಕ್ಕನ ಮಗಳು ಸೃಷ್ಟಿ ಅಂತ ಹೇಳ್ರಿ. ಅಕ್ಕ ಬೇಗನೆ ಪ್ರೆಗ್ನೆಂಟ್ ಆದಳು. ಸೃಷ್ಟಿ ಒಂಬತ್ತು ತಿಂಗಳದಕ್ಕಿದ್ಲು. ಆವಾಗ ನಮ್ಮ ಮನ್ಯಾಗ ತಂದಿಟ್ಕೊಂಡಿದ್ವಿ. ಸೊ ಇವಾಗ ಮದುವೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ನಮ್ಮ ಅಕ್ಕನ ಮಗಳ ಮದುವೆಗೆ ಬಂದೀವಿ ನೋಡಿರಿ. ನಾವು ಎಷ್ಟೇ ದುಡಿತೀವಿ, ಎಷ್ಟೇ ಎಜುಕೇಷನ್ ಐತಿ, ಎಷ್ಟೇ ದುಡ್ಡು ಆಸ್ತಿ ಗಳಿಸಿದ್ದೀವಿ ಅಂದ್ರೂ ಕೂಡ ಬರೀ ಮಕ್ಕಳು ಈಗಿನ ಕಾಲದಾಗ ಪುಸ್ತಕದ ಹುಳು ಆಗಬಾರ್ದು ನೋಡಿರಿ. ಎಷ್ಟೇ ಎಜುಕೇಟೆಡ್ ಇದ್ರೂ ಕೂಡ ನಾವು ಹೊರಗಡೆ ಬಂದಾಗ ಫ್ಯಾಮಿಲಿ ಜೊತೆಗೆ ನಮ್ಮ ನಾವು ಯಾವ ಥರ ಬಾಂಡಿಂಗ್ನಾಗ ಇರ್ತೀವಿ, ನಮ್ಮ ಮಕ್ಕಳು ಕೂಡ ಆ ವಾತಾವರಣ ಬೇರೆ ಕಡೆ ಹೋದ್ರೂ ಅಲ್ಲಿ ಊಟ, ಅಲ್ಲಿ ಕಲ್ಚರ, ಅಲ್ಲಿ ಜನಗಳು, ಅವ್ರ ಜೊತೆಗೂ ಕೂಡ ನಮ್ಮ ಮಕ್ಕಳು ಮಿಕ್ಸ್ ಆಗೋ ಥರ ನಾವು ಬೆಳೆಸ್ಬೇಕು ನೋಡಿರಿ. ಕೆಲವೊಂದು ಮಕ್ಕಳು ಎಲ್ಲಾರು ಹೋದ್ರೆ ಬಂದ್ರೆ ಅಡ್ಜಸ್ಟ್ ಆಗೋದು ಸ್ವಲ್ಪ ಲೇಟ್ ಆಗ್ತದೆ. ಬಟ್ ನನ್ನ ಮಕ್ಕಳು ಎಲ್ಲಿದ್ರೂ ಕೂಡ ಎಲ್ಲಿ ಹೋದ್ರೂ ಹೊಂದ್ಕೊಳೋದು ಭಾಳ ಲಘುಟನ ಅಂತ ಹೇಳ್ತೀನಿ. ನಾವು ಹೆಚ್ಚಿಗೆ ಎಲ್ಲಿ ಜಾಸ್ತಿ ಹೊರ್ಗಡೆ ಹೋಗಕ್ಕೆ ಹೋಗಲ್ಲ. ಬಂದರೆ ತವ್ರ ಮನೆಗೆ ಬರ್ತೀವಿ, ಅಕ್ಕರ ಮನೆಗೆ ಬರ್ತೀವಿ ಅಷ್ಟೇ. ಅದನ್ನು ಬಿಟ್ಟರೆ ನಮ್ಮ ಸೊಲ್ಲಾಪುರದಾಗ ನಾವಿರ್ತೀವಿ. ಸೊ ಇವಾಗ ಇಲ್ಲಿ ಬಂದಾಗಂತೂ ಈ ನಾವಿರೋದು ಸಿಟಿ, ನನ್ನ ಮಕ್ಕಳು ಸಿಟಿಯೊಳಗೆ ಬೆಳಕತ್ತಾರ. ಬಟ್ ಆದರೂ ಈ ಊರ ಕಡೆ ಬಂದಾಗ ತವ್ರ ಮನೆ ಕಡೆ ನಮ್ಮದು ಈ ಸೈಡ ನಮ್ಮ ಅಕ್ಕರ ಮನೆದೆಲ್ಲ ಹಿಂಗೆ ಹಳ್ಳಿ ವಾತಾವರಣ ಅದೆಲ್ಲ ಇರುತ್ತೆ ನೋಡಿರಿ. ಅದನ್ನ ಫುಲ್ ಎಂಜಾಯ್ ಮಾಡ್ತಾರೆ.
ನಲ್ವತ್ತು ರೂಪಾಯಿ ಹಾಕಿನ್ರಿ.
ಬರಂಗಿಲ್ಲ.
ಬ್ಯಾಡ, ನಾನು ಮೂವತ್ತೈದು ಹಾಕಂತ ಯಾಕೆ?
ನನ್ನ ಮಕ್ಕಳು ಆಯಿತು, ತಂಗಿ ಮಕ್ಕಳು ಆಯಿತು, dance ಗಿನ್ಸ್ ಎಲ್ಲ ಮಸ್ತ್ ಮಾಡಿದ್ರು ನೋಡಿರಿ. ಹಾಡ ಗಿಡ ಎಲ್ಲ ನಮ್ಗೆ ಹಚ್ಚಕ್ಕೆ ಡಕ್ಕದೆಲ್ಲ ವ್ಯವಸ್ಥೆ ಇರಲಿಲ್ಲ. ಸೊ ನಾವು ಮೊಬೈಲ್ದೊಳಗೆ ಒಂದು ಕಡೆ ಮೊಬೈಲ್ದಾಗ ಹಾಡು ಹಚ್ಚಿ ಇನ್ನೊಂದು ಮೊಬೈಲಿಂದ ವೀಡಿಯೋ ಮಾಡಿಕೊಂಡು ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ ನೋಡಿರಿ. ನೀವೆಲ್ಲ ನಿಮ್ಮ ಮನೆತನದೊಳಗೆ ಈ ಥರದ್ದು ಏನಾದರೂ ಸೆಲೆಬ್ರೇಷನ್ function ಇದ್ದಾಗ ಮಾಡಿದ್ರಿ, ಎಂಜಾಯ್ಮೆಂಟ್ ಮಾಡಿದ್ರಿ ಅಂದ್ರೆ ನಮಗೂ ಕೂಡ ಒಂದು ಮಸ್ತಾಗಿರುವಂಥ ಕಮೆಂಟ್ ಹಾಕಿ ತಿಳಿಸ್ರಿ. ನಮಗೂ ಕಮೆಂಟ್ ಕೆಲವೊಂದಿಷ್ಟು ಕಮೆಂಟ್ ನೋಡಿ ಖುಷಿ ಆಗ್ತದೆ ನಮಗೂ. ಸೊ ಹಾಗಾಗಿ ಸಾಧ್ಯ ಆದ್ರೆ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಒಳ್ಳೇದು ಮಾಡಲ್ರಿ ಮಾಡ್ಬೇಕು ರೀ. ಮಾಡೋದಾಗಿಲ್ಲ ಕೆಟ್ಟದ್ದು ಮಾತಾಡಬಾರ್ದು. ಅದು ಮಾತಾಡಿದ್ರೂ ಕೂಡ ಒಂಥರ ಪಾಪ ಅಲ್ರಿ.
ಯಾವ ಬಂಧುವಿನಲ್ಲಿ ಸ್ಪಂದಿಸುವುದು ಎಲ್ಲ ಬೆಳೆದು ಬಾಳಬೇಕು
ಎಲ್ಲೆಲ್ಲ ನನಗಂತೂ ಬರಂಗಿಲ್ಲ ಹಾಡ, ನನಗಂತೂ ಗೊತ್ತಿಲ್ಲ ಹಾಡ.
ನಮ್ಗೆ ಅಡ ಬರ್ಲ ಹಾಡು ಕಟ್ಟಿ. ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ, ನಮ್ಮ ಸ್ನೇಹವಿದು ಇರಲಿ ಶಾಶ್ವತ,
ಕೈ ಕುಡ್ಸ್ರಿ ಹಿಂಗ.
ಇರಲಿ ಶಾಶ್ವತ.
ಹಿಡ್ಕೊ ಹಿಡ್ಕೊ.
ಹಿಡ್ಕೊರಿ ಎಲ್ಲಾರು ಹಿಂಗ್ ಹಿಡ್ಕೊರಿ.
ಬರೇ ವಿಡಿಯೋ ಬೇಡ, ಒಂದ್ ಫೋಟೋ ಫೋಟೋ ತೆಗಿಸ್ನೆ.
ಫೋಟೋ ತೆಗಿ ಯಾಕು ಒಂದು ವಿಡಿಯೋ ಫೋಟೋ ಎರಡು ತೆಗಿಯಮ್ಮಿ.
ಫೋಟೋ. ಇರಲಿ ಶಾಶ್ವತ.
ನಮ್ದು ಇವಾಗ ಫೋಟೋ ಶೂಟಿಂಗ್ ನಡೆದ್ರಿ, ಏನೋ ಅನ್ಕೋಬೇಡ್ರಿ. ಹ್ಮ್ ಹಾ ಹಿಂಗಿಡ್ರಿ ಎಲ್ಲಾರು ಹಿಂಗ್.
ಬ್ಯಾಂಗಲ್ ಬಂಗಾರಿ.
ವಿಡಿಯೋ ಕಟ್ ಮಾಡು.